Welcome to legend story ವೀಕ್ಷಕರೆಲ್ಲರಿಗೂ ಸ್ವಾಗತ. ವೀಕ್ಷಕರೇ ನೋಡಿ, ಇದು ಜರಿ ಬಂದ್ಬಿಟ್ಟೈತೆ ಇವತ್ತು ಮನೆಯೊಳಗೆ. ಈ ಜರಿಗೆ ಎಷ್ಟು ಕಾಲು ಇರ್ತವೆ ಅಂತ ಸುಮಾರು ಜನಕ್ಕೆ ಗೊತ್ತಿಲ್ಲ. ಬನ್ನಿ ಇವತ್ತು ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಕಾಲು ಇರ್ತವೆ ಇದಕ್ಕೆ ಕ ಜರಿಗೆ ಅಂತ. ನೋಡಿ, ನೀವೇ ಕೌಂಟ್ ಮಾಡಿಬಿಡಿ, ನನಗೆ ಸರಿಯಾಗಿ ಕೌಂಟ್ ಮಾಡೋಕೆ ಆಗ್ತಾಯಿಲ್ಲ. ನೋಡಿ, ಕೌಂಟ್ ಮಾಡ್ತಾಯಿದ್ದೀನಿ ಇವಾಗ. ಅದು ಒಂದೇ ಹತ್ರ ನಿಂತ್ಕೊಂಡ್ರೆ ಕೌಂಟ್ ಮಾಡೋಕೆ ಚೆನ್ನಾಗಾಕತ್ತೆ. ಆ ಕಡೆ ಈ ಕಡೆ ಹೋದರೆ ಎಲ್ಲಿ ಕಚ್ಚಿಬಿಡುತ್ತೇನೋ ಅಂತ ಭಯ ನನಗೆ. ಆದರೂ ಟ್ರೈ ಮಾಡ್ತೀನಿ. ಎರಡು ನಾಲ್ಕು ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ನಾಲ್ಕು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತೊಂದು ಮೂವತ್ತೆರಡು ಮೂವತ್ತ್ಮೂರು ಮೂವತ್ತ್ನಾಲ್ಕು ಮೂವತ್ತೈದು ಮೂವತ್ತಾರು. ನೋಡಿ, ಮೂವತ್ತಾರು ಕಾಲಿದ್ದಾವೆ ಇದಕ್ಕೆ. ಮೂವತ್ತಾರು ಕಾಲು. ಹಿಂದ್ಗಡೆ ಬಾಲ ಎರಡು ಸೇಪಲ್ಲಿ ಐತೆ, ಮುಂದ್ಗಡೆ ಮೀಸೆ ಬೇರೆ ಐತೆ. ಇದ್ರದ್ದು ಮನೆ ಇಲ್ಲೆಲ್ಲೋ ಮಾಡ್ಕೊಂಡೈತೆ ಮನೆ ಒಳಗಡೆ. ಇದ್ರದ್ದು ಪ್ಲೇಸ್ ಯಾವುದು ಅಂತ ಗೊತ್ತಿಲ್ಲ. ಅವಾಗ ಅವಾಗ ಬರ್ತಾ ಐತೆ. ಇವಾಗೇನೋ ಚಿಕ್ಕದು ಬಂದೈತೆ, ಮುಂಚೆ ದೊಡ್ಡದು ಬಂದಿತ್ತು ಒಂದು ವರ್ಷದ ಹಿಂದೆ. ಹಿಡ್ಕೊಂಡು ಒಳಗೆ ನಾನು ಅಷ್ಟೊತ್ತಿಗೆ ಎಲ್ಲ ಬಚ್ಚಿಟ್ಕೊಂಡ್ಬಿಡ್ತು ಇದು.
ಇದ್ರದ್ದು ಫ್ರೆಂಡ್ಸ್ ಎಲ್ಲ ಭಾಳ ಜನ ಇದ್ದಾರೆ ಮನೆ ಒಳಗಡೆ, ಎಲ್ಲಿದ್ದಾರೋ ಅಂತ ಗೊತ್ತಿಲ್ಲ, ಹುಡುಕಿದ್ರೆ ಸಿಗ್ತಾ ಇಲ್ಲ. ಸದ್ಯಕ್ಕೆ ಯಾಕೋ ಇದು ಒಂದು ಬಂದೈತೆ. ಇವಾಗ ಚಳಿಗಾಲ ಅಲ್ವಾ, ಅದಕ್ಕೆ ಬಂದೈತೆ. ಇದ್ರದ್ದು ಇವರು ಫ್ಯಾಮಿಲಿ ಮೆಂಬರ್ಸ್ ಭಾಳ ಜನ ಇದ್ದಾರೆ, ಎಲ್ಲಿದ್ದಾರೋ ಅಂತ ಸಿಗ್ತಾ ಇಲ್ಲ. ಮನೆ ಒಳಗಡೆನೇ ಇದ್ದಾರೆ, ಹೆಂಗೆ ಹುಡುಕ್ಬೇಕೋ ಗೊತ್ತಾಗ್ತಿಲ್ಲ. ಮಲ್ಕೊಂಡಾಗ ಕಿವಿ ಒಳಗೆ ಪವಿ ಒಳಗೆ ಏನಾದರೂ ಹೋಗ್ಬಿಟ್ರೆ ಅಷ್ಟೇ ನಮ್ಮ ಗತಿ. ನೋಡಪ್ಪ ಜರಿ, ಇವತ್ತು ಬಂದ್ಬಿಟ್ಟಿದ್ಯಾ ಮನೆ ಒಳಗಡೆ? ನಿಮ್ಮ ಫ್ಯಾಮಿಲಿಯಲ್ಲಿ ಎಷ್ಟು ಜನ ಇದ್ದೀರಾ? ಎಲ್ಲರೂ ಆಚೆ ಹೋಗ್ಬಿಡಿ. ನೀವು ಮಲಗಿರೋ ಟೈಮಲ್ಲಿ ಏನಾದರೂ ಕಿವಿ ಒಳಗೆ ಏನಾದರೂ ಹೋಗ್ಬಿಟ್ರೆ ಭಾಳ ಕಷ್ಟ ಆಗುತ್ತೆ. ಅದಕ್ಕೆ ನೀವು ನೀವು ಇವತ್ತು ಅಮಾವಾಸ್ಯೆ ದಿವಸನೇ ಬಂದಿದೀಯ, ಹೋಗಿ ಹೋಗಿ. ಹಾಂ, ನಾನು ಬೇರೆ ಒಬ್ಬನೇ ಇದ್ದೀನಿ ಮನೆಯಲ್ಲಿ ಇವತ್ತು. ಯಾಕೆ ಬೇಕು ನಿನ್ನ ಸವಾಸ? ಇವತ್ತು ಬೇರೆ ಅಮಾವಾಸ್ಯೆ ಗುರು, ಇವತ್ತೇ ಬಂದ್ಬಿಟ್ಟಿದೀಯಲ್ಲ ನೀನು. ಎಲ್ಲೋ ನಿಮ್ಮದು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇದ್ದಾರೆ ಮನೆ ಒಳಗಡೆ ಅಂತ ನಂಗೆ ಗೊತ್ತು, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ದಯವಿಟ್ಟು ನೀನು ಮಲ್ಕೊಂಡಾಗ ಎಲ್ಲ ಬಂದು ಕಚ್ಚೋದು ಗಿಚ್ಚೋದು ಮಾಡಿ ಬಿಡ್ತೀಯ, ಅದಕ್ಕೆ ಆಚೆ ಹೋಗ್ಬಿಡು. ನಿನ್ನ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು, ನಿಮ್ಮ ಅಪ್ಪ ಅಮ್ಮನ್ನು ಎಲ್ಲರನ್ನೂ ಕರ್ಕೊಂಡು ಹೋಗ್ಬಿಡು ನೀನು, ಸರಿನಾ? ಈಗ ನಿನ್ನನ್ನು ಹೊಡೆದು ಸಾಯಿಸ್ಬೇಕೋ ಅಥವಾ ಹಂಗೆ ಜೀವಂತನೇ ಹಿಡಿದು ಆಚೆ ಬಿಡಬೇಕೋ ಗೊತ್ತಾಗ್ತಿಲ್ಲ. ಆದರೂ ಎಮರ್ಜೆನ್ಸಿಗೆ ನಾನು ಪರಕೆ ಇಟ್ಕೊಂಡಿದ್ದೀನಿ ಇಲ್ಲಿ. ನೋಡಿ, ಇಲ್ಲಿ ನೀನು ಹೊಡೆಯೋಕ್ಕಂತಾನೆ ಇಟ್ಕೊಂಡಿನಿ. ನೋಡಿ ವೀಕ್ಷಕರೇ, ಇದಕ್ಕೆ ನೋಡಿ, ಇದು ಮೂವತ್ತಾರು ಮೂವತ್ತಾರು ಕಾಲಿದ್ದಾವೆ. ಮೂವತ್ತಾರು ಕಾಲು ಇನ್ನೂ ಚಿಕ್ಕದಿದು, ಇನ್ನೂ ಮರಿ. ಇದ್ರದ್ದು ಮಮ್ಮಿ ಡ್ಯಾಡಿ ಇನ್ನೂ ಇದ್ದಾರೆ, ಮನೆ ಒಳಗಡೆನೇ ಇದ್ದಾರೆ, ಎಲ್ಲೋ ಬಚ್ಚಿಟ್ಕೊಂಡಿದ್ದಾರೆ. ಅವಾಗ ಅವಾಗ ಬರ್ತಾರೆ ಇವರು, ನಾನು ನೋಡಿದ್ದೀನಿ ಸುಮಾರು ಸತಿ. ಸಿಕ್ಕಾಗೆಲ್ಲ ಹೊಡೆದು ಸಾಯಿಸಿ ಬಿಸಾಕಿದ್ದೀನಿ. ಆದರೆ ಇದ್ರದ್ದು ದೊಡ್ಡದು ಹೆಡ್ ಆಫ್ the family ಒಂದು ಐತೆ ದೊಡ್ಡದು, ಅದು ಎಲ್ಲೋ ಬಚ್ಚಿಟ್ಕೊಂಡೈತೆ. ಅದು ಸ್ವಲ್ಪ ತುಂಬ ಸ್ಪೀಡ್ ಜಾಸ್ತಿ, ಅದಕ್ಕೆ ನಾನು ಹಿಡಿಯೋಕೆ ಹೋದಾಗೆಲ್ಲ ತಪ್ಪಿಸ್ಕೊಂಡು ಹೋಗಿ ಅಲ್ಲಿ ಆ ಡ್ರಮ್ಮು ಕೆಳಗಡೆ ಬಚ್ಚಿಟ್ಕೊಂಬಿಡ್ತು. ಆ ಡ್ರಮ್ಮು ಇರೋದ್ರಿಂದನೇ ಅದು ಎಲ್ಲ ಅದ್ರ ಕೆಳಗೆ ಬಚ್ಚಿಟ್ಕೊಳ್ತೇವೆ. ಅದನ್ನ ಮ ಅದನ್ನ ಯಾಕಾರೋ ತಂದೆ ಅನ್ನಿಸ್ತೈತೆ ಇವಾಗ. ಆದರೆ ಏನು ಮಾಡೋಣ, ಮೋಟ್ರ್ ಕೆಟ್ಟೋದಾಗ ನೀರಿನ ಸಮಸ್ಯೆ ಅಲ್ವಾ, ಅದಕ್ಕೆ ತಂದಿದ್ದೀನಿ. ಇದು ಜರಿ ಬಂದು ಅವಾಗ ಅವಾಗ ಕಾಟ ಕೊಡುತ್ತೆ ನಮಗೆ. ನೋಡಪ್ಪ ಜರಿ, ಬೆಳ ಬೆಳಗ್ಗೆನೇ ಬಂದಿದೀಯಾ? ಟೈಮ್ ನೋಡಿದರೆ ಇನ್ನೂ ಎಂಟು ಗಂಟೆನೂ ಆಗಿಲ್ಲ. ನೋಡು, ಸರಿಯಾಗಿ ಕೇಳಿಸ್ಕೊ, ದಯವಿಟ್ಟು ನೀನು ಆಚೆ ಹೋಗ್ಬಿಡು, ನನಗೆ ಅವಾಗವಾಗ ತೊಂದರೆ ಕೊಡಬೇಡ ನೀನು. ಮನೇಲಿ ಬೇರೆ ಒಬ್ಬನೇ ಇದ್ದೀನಿ ನಾನು, ಸರಿನಾ? ಯಾಕೆ ಬೇಕು ಮಾರಾಯ, ನೀನು ಮಲಗಿದಾಗ ಏನಾದ್ರು ಬಂದು ಕಡಿಯೋದು, ಕಿವಿ ಒಳಗೆ ಹೋದರೆ. ಮೊದಲೇ ದುಡ್ಡಿಲ್ಲ ನಮ್ಮ ಹತ್ರ.
ಕೇಳಿಸ್ಕೊಂಡ? ಸರಿ ಆಯ್ತು, ಇವಾಗ ಹೊಡಿತೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ. ಬೇರೆ ಆಪ್ಷನ್ ಇಲ್ಲ, ನಿನ್ನನ್ನು ಸಾಯಿಸಲೇಬೇಕು ನಾನು ಇವತ್ತು. ಸಾಯಿಸಿ ಆಚೆ ಬಿಚ್ಚಾಕ್ಲಿಲ್ಲ ಅಂದರೆ ಅಯ್ಯೋ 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 ನನ್ನ ಮಗನೇ, ನಿಂದ್ರಲೇ, ನಿಂದ್ರೋ ನಿಂದ್ರೋ ನಿಂದ್ರಲೋ, ಎಲ್ಲ ಹೋಯ್ತಿಯಲೇ, ಇವತ್ತು ಬಿಡಲ್ಲ ನಿನ್ನ. ನಾನು ಇಷ್ಟೊತ್ತು ಮಾತಾಡಿದ್ದೆಲ್ಲ ಕೇಳಿಸ್ಕೊಂಬಿಟ್ಟು ಹಂಗೆ ಹೋಗ್ತಾವನೆ ಎಡ್ಬಿಡಂಗಿ ನನ್ನ ಮಗ. ಏ ನಿಂದ್ರೋ ನಿಂದ್ರಲೇ ನಿಂದ್ರೋ ನಿಂದ್ರೋ, ಅಯ್ಯೋ ಏ ಇರೋ ಇರೋಲೇ ಇರೋ ಇರೋ, ಏನೋ ಸಾಯಿಸ್ತೀನಿ ಕಣೋ ನಿನ್ನ ಇವತ್ತು, ಬಿಡಲ್ಲ. ಆ ನೋಡು ನೋಡು, ಪರ್ಕೆ ಒಳಗೆ ಕಚ್ಕೊಂತವನೆ, ಪರ್ಕೆ ಒಳಗಡೆ. ಕಸ ತುಂಬ ಮರ ಎಲ್ಲೋಯ್ತು? ಇಲ್ಲೇ ಇರೋ, ಎಲ್ಲೇ ಹೋಗ್ಬೇಡ, ಕಸ ತುಂಬ ಮರ ತರ್ತೀನಿ, ಮರದಲ್ಲಿ ಹಾಕಿ ನಿನ್ನ ಮರ್ಡ್ರ್ ಮಾಡಿ ಆಚೆ ಬಿಸಾಕ್ಬೇಕಲ್ಲ. ಸರಿ, ಹಂಗೂ ಸಾಯ್ತೀಯ ಹಿಂಗೂ ಸಾಯ್ತೀಯ. ನಿಮ್ಮದು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಎಲ್ಲಿ ಮನೆ ಮಾಡ್ಕೊಂಡವ್ರೆ ಹೇಳು. ನಿಮ್ಮ ಅಪ್ಪ ಅಮ್ಮ ಎಲ್ಲಿದ್ದಾರೆ, ನಿಮ್ಮ ಟೀಮ್ ಎಲ್ಲಿದೆ ಹೇಳ್ಬಿಟ್ಟು ಸಾಯಿ. ಸುಮ್ಮನೆ ಎಲ್ಲರನ್ನೂ ಆಚೆ ಕಳಿಸ್ಬೇಕಲ್ಲ, ಅದಕ್ಕೆ ಎಲ್ಲಿದ್ದಾರೆ ಅಂತ ಹೇಳು. ನೀನೊಬ್ಬನೇ ಯಾಕೆ ಅಷ್ಟನ್ನು ಒಂದೇ ಸರ್ತಿ ಹಿಡ್ಕೊಂಡೋಗಿ ಆಚೆ ಬಿಟ್ಬಿಡ್ತೀನಿ, ಸರಿನಾ? ಎಲ್ಲಿ ಮಾತಾಡ್ತೀಯ ನೀನು? ಮಾತಾಡಲ್ಲ ಅಂತ ನಂಗೆ ಗೊತ್ತು, ಆದರೂ ಮತ್ತಿನ್ನೇನು ಮಾಡೋದು. ಹಂಗೆ ನೀನೇನು ಸಾಯಿಸಲ್ಲ, ಹಂಗೆ ಕಸ ತುಂಬ ಮರ ತಗೊಂಬಂದು ಅದ್ರಲ್ಲಿ ಹಾಕಿ ಬಿಸಾಕ್ತೀನಿ. ಹೆಂಗ ಹೋಗಿ ಎಲ್ಲ ಜೀವನ ಮಾಡತ್ತಾಗ ಇನ್ನೇನು ಮಾಡೋದು. ಬಾಡಿಗೆ ಕಟ್ಟೋದು ನಾನು, ನೀವು ಮಾತ್ರ ಮನೆ ಒಳಗೆ ಆರಾಮಾಗಿ ಸೇಫಾಗಿದ್ದೀರಲ್ಲ. ಐದು ಸಾವಿರ ಗುರು ಬಾಡಿಗೆ, ಅರ್ಧ ನೀವು ಕೊಡ್ರಿ, ಹಂಗಾರ ಮನೆ ಒಳಗೆ ಇಟ್ಕೊಂತೀನಿ, ಸರಿನಾ? ಇಲ್ಲೇ ಇರು, ಎಲ್ಲಿ ಹೋಗ್ಬೇಡ, ಕಸ ತುಂಬ ಮರ ತರ್ತೀನ. ತಪ್ಪಿಸ್ಕೊಂಡು ಏನಾದರೂ ಹೋದೆ ಅಂದರೆ ನೋಡು, ಈ ಗೊದ್ದಗಳು ಬೇರೆ ಕಾಟ, ಅಂಥದ್ರಲ್ಲಿ ನೀವು ಬೇರೆ ಇಲ್ಲೇ ಮನೆ ಒಳಗನೆ ಇದ್ದೀರ. ಮನೆ ಒಳಗಡೆ ನೋಡಿದರೆ ಗೊದ್ದನೂ ಬರ್ತವೆ, ಇರುವೆನೂ ಬರ್ತವೆ. ಇವನ್ನ ಸಾಕೋದಲ್ಲದೆ ನಾನು ನಿಮ್ಮನ್ನು ಬೇರೆ ಸಾಕೋಬೇಕು ಇಲ್ಲಿ ಮನೆ ಒಳಗಡೆ. ಕಿತ್ತೋ ನನ್ನ ಮಗನೇ, ಇಲ್ಲೇ ಇರಪ್ಪ, ಎಲ್ಲಿ ಹೋಗ್ಬೇಡ ದಯವಿಟ್ಟು. ಅಯ್ಯೋ ನನ್ನ ಮಗನೇ, ಇಲ್ಲಿದ್ದಾನಲ್ಲ, ಇಲ್ಲಿಗೆ ಬಂದಿದೀಯ? ಓ ಭಾರಿ ಸ್ಪೀಡ್ ಕಣಪ್ಪ ನೀನು, ಗೊತ್ತು ನನಗೆ ನೀವು ಎಂಥ ಕಿಲಾಡಿ ನನ್ನ ಮಕ್ಕಳು. ಹಾಂ, ನೀವು ಎಲ್ಲೋ ಮನೆ ಮಾಡ್ಕೊಂಡಿದ್ದೀರ ನಂಗೆ ಗೊತ್ತು. ಏನು ಮಾಡೋದು, ಸಿಗ್ತಾ ಇಲ್ಲ. ಬೆಳ್ ಬೆಳಗ್ಗೆನೇ ಬಂದಿದೀಯ, ಅದು ಅಮಾವಾಸ್ಯೆ ದಿವಸನೇ. ಸರಿ ಬಾ, ಇರಲಿ, ಬೇಜಾರು ಮಾಡ್ಕೊಬೇಡ. ಇದ್ರಲ್ಲಿ ಬಂದು ಕುತ್ಕೋ, ಇದ್ರೊಳಗಡೆ ನಿಮ್ಮ ಮರದಲ್ಲಿ.
ಏ ಇದ್ರಲ್ಲಿ ಬಾರೋ ಅಂದ್ರೆ ಕೆಳಗೆ ಹೋಗ್ತಾವನೆ. ಆ ಜನ ಹಂಗೆ. ಓಕೆ, ಟಾಟಾ, ಬಾಯ್ ಬಾಯ್. ಮತ್ತೆ ತಪ್ಪಿಸ್ಕಂತ ಹೋಗ್ಬಿಡು. ಹಾ ಜನ ಹಂಗೆ.